ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ, ಪವರ್ಫುಲ್ ಆಗಿರುವಂಥ ಸ್ಕಿನ್ ಕೇರ್ ರೆಮಿಡಿ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಬಾಡಿ ಹಾಗೆ ಫೇಸ್ ಮಸಾಜ್ ಆಯಿಲ್. ಮೊದಲಿಗೆ ನಾನಿಲ್ಲಿ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ. ಮೇಲಿನ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ಬಟ್ಟೆಯಿಂದ ಒರೆಸಿ ಈ ರೀತಿಯಾಗಿ ಗ್ರೇಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ಆಯಲ್ ಇದೆಯಲ್ಲ, ತುಂಬಾ ದುಬಾರಿ ಬೆಲೆಯ ಆಯಲ್ ಇದು. ನಾವು ಮಾರ್ಕೆಟಿನಿಂದ ಅದು ಇದು ಅಂತ ಫೇಸ್ ಮಸಾಜ್ ಆಯಿಲ್ ತೊಗೊಂಬಂದು ಮಸಾಜ್ ಮಾಡ್ಕೊಳ್ತೇವೆಲ್ಲ, ಅದು ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಆಯಲ್ ಆಗಿರುತ್ತೆ. ಹಾಗಾಗಿ ನಾವು ನ್ಯಾಚುರಲ್ಲಾಗಿ ಮನೆಯಲ್ಲೇ ಆಯಲ್ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ಗ್ರೇಟ್ ಮಾಡ್ಕೊಂಡಿದ್ದೀನಿ, ಸೈಡ್ಗೆ ಎತ್ತಿ ಇಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ ಕೂಡ ಅಷ್ಟೇ ಮೇಲಿನ ಸಿಪ್ಪೆ ತೆಗೆದು ನೀಟಾಗಿ ವಾಶ್ ಮಾಡಿ ಬಟ್ಟೆಯಿಂದ ಒರೆಸಿ ತಗೋಬೇಕು. ತುಂಬಾ ಒಳ್ಳೆ ಆಯಲ್ ಇದೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಆಗುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಕ್ಯಾರೆಟ್ ಕೂಡ ಗ್ರೇಟ್ ಮಾಡ್ಕೊಂಡಿದ್ದೀನಿ, ಪಕ್ಕಕ್ಕೆ ಎತ್ತಿ ಇಡ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು ಆರೆಂಜ್ ತೊಗೊಂಡಿದ್ದೀನಿ, ನೀಟಾಗಿ ವಾಶ್ ಮಾಡಿ ಬಟ್ಟೆಯಿಂದ ಒರೆಸಿ ತೊಗೊಂಡಿದ್ದೀನಿ. ನಮಗಿಲ್ಲಿ ಸಿಪ್ಪೆ ಮಾತ್ರ ಬೇಕು, ಸಿಪ್ಪೆ ಗ್ರೇಟ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾನು ಆರೆಂಜ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾಲ್ಕು ಬಾದಾಮ್ ತೊಗೊಂಡಿದ್ದೀನಿ. ಬಾದಾಮ್ ಕೂಡ ಅಷ್ಟೇ ನೀಟಾಗಿ ಗ್ರೇಟ್ ಮಾಡ್ಕೋಬೇಕು. ಬಾದಾಮ್ ಏನು ನಾವು ವಾಶ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ನೀಟಾಗಿ ಬಾದಾಮ್ ಗ್ರೇಟ್ ಮಾಡ್ಕೊಂಡಿದ್ದು ಆಯಿತು. ಇವಾಗ ನಾವು ಆಯಲ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಈ ರೀತಿಯಾಗಿ ನಮಗೆ ರೆಡಿ ಆಗುತ್ತೆ. ಗ್ಯಾಸ್ ಆನ್ ಮಾಡಿ ಪಾತ್ರೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಪಾತ್ರೆ ಬಿಸಿ ಆದ ನಂತರ ನಾನಿಲ್ಲಿ ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಐವತ್ತು ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆ ತಗೊಳ್ತೀನಿ. ನಾನಿಲ್ಲಿ ಬಳಸ್ತಾ ಇರೋದು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ. ಫ್ರೆಂಡ್ಸ್, ನಾವು ಫೇಸ್ ಮಸಾಜ್ ಹಾಗೆ ಬಾಡಿ ಮಸಾಜ್ ಮಾಡ್ಕೊಳ್ಳೋದಕ್ಕೆ ಈ ಆಯಲ್ ರೆಡಿ ಮಾಡ್ತಾ ಇರೋದು. ಆದಷ್ಟು ನಾವು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಹಾಕಬೇಕು. ಇಲ್ಲಿ ನಾವು ಗ್ರೇಟ್ ಮಾಡಿ ಇಟ್ಟಿರುವಂಥ ಕ್ಯಾರೆಟು, ಬೀಟ್ರೋಟು, ಆರೆಂಜ್ ಸಿಪ್ಪೆ ಹಾಗೆ ಸ್ವಲ್ಪ ಪುದೀನ, ಇಲ್ಲಿ ಗ್ರೇಟ್ ಮಾಡಿ ಇಟ್ಟಿರುವಂಥ ಬಾದಾಮ್ ಪೌಡರ್ ಕೂಡ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಆಯಲ್ ರೆಡಿ ಮಾಡುವಾಗ ನಾವು ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಆಯಲ್ ರೆಡಿ ಮಾಡ್ಕೋಬೇಕು. ತುಂಬಾ ವರ್ಕ್ ಆಗುತ್ತೆ ನೋಡಿ. ನಾವು ಇನ್ನೂ ಎರಡು ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು, ಕೊನೆಗೆ ನಾವು ಹಾಕಬೇಕು, ಇವಾಗಲೇ ಸೇರಿಸಬಾರ್ದು. ಹಾಗಾಗಿ ಅದ್ಯಾವ ಇಂಗ್ರೀಡಿಯೆಂಟ್ಸ್ ಅಂತ ನಾನು ಕೊನೆಗೆ ತೋರಿಸ್ತೀನಿ.
ಇಲ್ಲಿ ನೋಡಿ, ಈ ರೀತಿ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಆಯಲ್ಲ ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಜಾಸ್ತಿ ವಿಡಿಯೋ ಕಟ್ ಮಾಡಿಲ್ಲ, ಸ್ವಲ್ಪ ಸ್ಪೀಡ್ ಮಾಡಿದ್ದೇನೆ ಅಷ್ಟೇ. ಯಾಕೆ ಅಂದರೆ ನಾನು ಆಯಲ್ಲ ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗಬೇಕಲ್ಲ, ಹಾಗಾಗಿ ನೀವು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅಂದರೆ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಫ್ರೆಂಡ್ಸ್, ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೇನೆ. ಟೋಟಲ್ಲಾಗಿ ಆಯಲ್ ರೆಡಿ ಆಗೋದಕ್ಕೆ ಹದಿನೈದು ನಿಮಿಷ ಟೈಮ್ ಬೇಕಾಗುತ್ತೆ ನೋಡಿ. ಇಲ್ಲಿ ನಾನು ಮುಲೈಟಿ ಪೌಡರ್ ತೊಗೊಂಡಿದ್ದೀನಿ, ಅಂದರೆ ಜ್ಯೇಷ್ಠ ಮಧು. ಇದು ಆನ್ಲೈನ್ನಲ್ಲಿ ಸಿಗುತ್ತೆ ಹಾಗೂ ಹರ್ಬಲ್ ಸ್ಟೋರಲ್ಲಿ ಕೂಡ ಅವೈಲೇಬಲ್ ಅದ. ಒಂದು ಟೀ ಸ್ಪೂನ್ ಜ್ಯೇಷ್ಠ ಮಧು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಆದ ನಂತರ ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಿ. ಇಲ್ಲಿ ನಾನು ಬೌಲ್ ತೊಗೊಂಡಿದ್ದೀನಿ, ಹಾಗೆ ತೆಳುವಾದ ಬಟ್ಟೆ ಕೂಡ ತೊಗೊಂಡಿದ್ದೀನಿ. ನೀಟಾಗಿ ಆಯಲ್ ಸೋಸಿ ರೆಡಿ ಮಾಡ್ಕೋಬೇಕು. ಸ್ಟ್ರೈನರಿಂದ ಆದರೆ ನಮಗೆ ನೀಟಾಗಿ ಆಯಲ್ ಸಿಗೋದಿಲ್ಲ, ಹಾಗಾಗಿ ಈ ರೀತಿ ಬಟ್ಟೆಯಿಂದ ಸೋಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಯಾವ ರೀತಿ ಆಯಲ್ ಸೋಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ. ಇಲ್ಲಿ ನಮಗೆ ಆಯಲ್ ರೆಡಿಯಾಗಿದೆ. ಇದಕ್ಕೆ ನಾವು ಇನ್ನೂ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕೋದಿದೆ. ಅದು ಯಾವುದಪ್ಪ ಅಂದರೆ ಕಸ್ತೂರಿ ಅರಿಶಿಣ. ನಿಮಗೆಲ್ಲ ಗೊತ್ತೇ ಇರುತ್ತಲ್ಲ, ಹಾಗೇನಾದರೂ ಗೊತ್ತಿಲ್ಲ ಅಂದರೆ ಇದು ಆನ್ಲೈನ್ನಲ್ಲಿ ಸಿಗುತ್ತೆ, ಹಾಗೆ ಹರ್ಬಲ್ ಸ್ಟೋರಲ್ಲಿ ಕೂಡ ಸಿಗುತ್ತೆ. ಒಂದು ಟೀ ಸ್ಪೂನ್ ಕಸ್ತೂರಿ ಅರಿಶಿಣ ಹಾಕಿದ್ದೇನೆ. ಹಾಗೆ ನಾನಿಲ್ಲಿ ಒಂದು ವಿಟಮಿನ್ ಇ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀನಿ. ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಕಂಪ್ಲೀಟಾಗಿ ತಣ್ಣಗಾದ ನಂತರ ನಾವು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಇಟ್ಕೋಬೇಕು. ಸುಮಾರು ನನಗೆ ಒಂದು ತಿಂಗಳಿಗೆ ಆಗುವಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನೋಡಿ, ನಾನು ಈ ಥರದ ಬಾಟಲ್ ತೊಗೊಂಡಿದ್ದೀನಿ. ಇದು ನಾನು ಯಾವಾಗಲೂ ಬಾಡಿ ಮಸಾಜ್ ಹಾಗೆ ಫೇಸ್ ಮಸಾಜ್ ಆಯಲ್ಲ ರೆಡಿ ಮಾಡಿ ಇಡುವಂಥ ಬಾಟಲ್ ಇದು. ಆದಷ್ಟು ನಾವು ಕ್ಲೀನಾಗಿರುವಂಥ ಬಾಟಲ್ಗೆ ಹಾಕಿ ಇಡಬೇಕು ನೋಡಿ. ಇವಾಗ ನಮಗೆ ಪರ್ಫೆಕ್ಟಾಗಿ ಆಯಲ್ಲ ರೆಡಿಯಾಗಿದೆ. ತುಂಬಾ ಘಮ ಘಮ ಪರಿಮಳ ಕೂಡ ಬರ್ತಾ ಇದೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ನಾನಿಲ್ಲಿ ಮಸೂರ್ ದಾಲ್ ಹಾಗೆ ಹೆಸರು ಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಪೌಡರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಯಾವಾಗಲಾದರೂ ಫೇಸ್ ವಾಶ್ ಮಾಡಬೇಕು ಅಂದರೆ ಈ ರೀತಿ ಪ್ಯಾಕ್ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಪೌಡರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೊಸರು, ಆರೆಂಜ್ ಹಣ್ಣಿನ ಜ್ಯೂಸ್ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ರೀಮ್ ಥರ ರೆಡಿ ಆಗಬೇಕು ಅಂದರೆ ನಮ್ಮ ಸ್ಕಿನ್ನಿಗೆ ನೀಟಾಗಿ ಸೆಟ್ ಆಗುತ್ತೆ. ಇವಾಗ ನಾನಿಲ್ಲಿ ಆಯಲ್ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರಪ್ಪಾಗಿ ಉಜ್ಜಬಾರ್ದು, ನಯವಾಗಿ ಮಸಾಜ್ ಮಾಡ್ಕೋಬೇಕು.
ರಪ್ಪಾಗಿ ಮಸಾಜ್ ಮಾಡಿದರೆ ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಆಯಲ್ ಅಪ್ಲೈ ಮಾಡಿಕೊಂಡು ನಯವಾಗಿ ಮಸಾಜ್ ಮಾಡಬೇಕು. ಈ ಆಯಲ್ ಅಪ್ಲೈ ಮಾಡೋದ್ರಿಂದ blackheads, whiteheads, dead skin remove ಆಗುತ್ತೆ. ಪದೇ ಪದೇ ಮುಖದ ಮೇಲೆ ಪಿಂಪಲ್ಸ್ ಬರ್ತಾ ಇದ್ದರೆ ಕಡಿಮೆಯಾಗುತ್ತೆ. ಮುಖದ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳು, ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಇದ್ದರೂ ಕಡಿಮೆಯಾಗುತ್ತೆ. ಅಂದರೆ ಮುಖದ ಮೇಲೆ ಬಂಗು ಬಂದು ತುಂಬಾ ಕಪ್ಪಾಗಿರುತ್ತಲ್ಲ, ಅದು ಸಹಿತ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಡ್ರೈ ಸ್ಕಿನ್ ಇರಲಿ, ಆಯ್ಲಿ ಸ್ಕಿನ್ ಇರಲಿ, ಆಲ್ ಸ್ಕಿನ್ ಟೈಪ್ ಇದೆ ನೋಡಿ, ಪ್ರತಿಯೊಬ್ಬರು ಈ ಆಯಲನ್ನು ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೋಬಹುದು. ಕಣ್ಣಿನ ಕೆಳಗಡೆ ತುಂಬಾ ಕಪ್ಪಾಗಿರುತ್ತಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ಫ್ರೆಂಡ್ಸ್, ನೀವು ಒಂದು ತಿಂಗಳಿಗೆ ಆಗುವಷ್ಟು ಒಮ್ಮೆ ರೆಡಿ ಮಾಡಿ ಇಟ್ಕೊಂಡ್ರೆ ಪ್ರತಿದಿನ ರಾತ್ರಿ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಮುಖದ ಮೇಲೆ, ಹಣೆ ಮೇಲೆ ತುಂಬಾ ಸುಕ್ಕು ಬಂದಿರುತ್ತಲ್ಲ, ಅಂದರೆ ನರಿಗೆ ಬಂದಿರುತ್ತಲ್ಲ, ಅದು ಸಹಿತ ಕಡಿಮೆ ಆಗುತ್ತೆ ಈ ಆಯಲನ್ನು ಮಸಾಜ್ ಮಾಡೋದ್ರಿಂದ. ಇವಾಗಿನ ಜನ್ರೇಷನ್ನಲ್ಲಿ ಇಪ್ಪತ್ತು ವರ್ಷ ಆಗ್ತಿದ್ದಂತೆ ಮುಖದ ಮೇಲೆ ತುಂಬಾ ಸುಕ್ಕು ಬರುತ್ತೆ, ಹಾಗೆ ಬಂಗು ಬರುತ್ತೆ, ಪಿಂಪಲ್ಸ್ ಕೂಡ ತುಂಬಾ ಆಗ್ತಾ ಇರ್ತಾವಲ್ಲ, ಅದನ್ನೆಲ್ಲ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಈ ಆಯಲ್. ಮಾರ್ಕೆಟಿನಿಂದ ದುಬಾರಿ ಬೆಲೆಯ ಆಯಲ್ ತಂದು ಮಸಾಜ್ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಕೆಮಿಕಲ್ಸ್ ಮಿಕ್ಸ್ ಇರುತ್ತೆ ಮತ್ತು ನಮ್ಮ ಸ್ಕಿನ್ಗೆ ಸೈಡ್ ಎಫೆಕ್ಟ್ ಆಗೋ ಚಾನ್ಸೇ ಹೆಚ್ಚಾಗಿ ಇರುತ್ತೆ ನೋಡಿ. ಆಯಲ್ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡಿಕೊಂಡು ಆದ ನಂತರ ರೆಡಿ ಮಾಡಿ ಇಟ್ಟಿರುವಂಥ ಪೇಸ್ಟ್ ಅಪ್ಲೈ ಮಾಡಿ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿಕೊಂಡು ಆದ ನಂತರ ಎರಡರಿಂದ ಮೂರು ನಿಮಿಷ ಹಗುರವಾಗಿ ಮಸಾಜ್ ಮಾಡಿ ಅರ್ಧ ಗಂಟೆ ಬಿಟ್ಟು ಫೇಸ್ ವಾಶ್ ಮಾಡ್ಕೋಬೇಕು. ಯಾವುದೇ ರೀತಿ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಹಾಕಬಾರ್ದು, ಹಾಗೆ ತಣ್ಣೀರಿನಿಂದ ವಾಶ್ ಮಾಡ್ಕೋಬೇಕು. ಫೇಸ್ ವಾಶ್ ಮಾಡಿಕೊಂಡು ಆದ ನಂತರ ನೀಟಾಗಿ ಮುಖ ಒರೆಸಿ ಯಾವುದಾದ್ರೂ ಒಳ್ಳೆಯ ಹರ್ಬಲ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೋಬೇಕು. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಓಪನ್ ಪೋರ್ಸ್ ಕಡಿಮೆಯಾಗುತ್ತೆ, ಹಾಗೆ ಸ್ಕಿನ್ ಏನಾದರೂ ಡ್ಯಾಮೇಜ್ ಆಗಿದ್ದರೆ ಅದನ್ನು ಕೂಡ ಕವರ್ ಮಾಡುತ್ತೆ. ವಾವ್, ತುಂಬಾ ಸೂಪರಾಗಿದೆ ನೋಡಿ. ಡ್ರೈ ಸ್ಕಿನ್ನ, ಆಯ್ಲಿ ಸ್ಕಿನ್ನ ಎರಡನ್ನೂ ನೀಟಾಗಿ ಬ್ಯಾಲೆನ್ಸ್ ಮಾಡುತ್ತೆ ಈ ಆಯಿಲ್. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಟ್ಯಾನ್ ರಿಮೂವ್ ಆಗುತ್ತೆ, ಯಾವಾಗಲೂ ಸ್ಕಿನ್ ಬ್ರೈಟ್ನೆಸ್ ಆಗಿರುತ್ತೆ, ವೈಟ್ ಆಗುತ್ತೆ, ಗ್ಲೋ ಆಗಿರುತ್ತೆ, ಹಾಗೆ ಗ್ಲಾಮರಸ್ ಆಗಿ ಕಾಣ್ತೀರಿ ನೋಡಿ. ಇಲ್ಲಿ ನೋಡಿ, ಒದ್ದೆ ಬಟ್ಟೆಯಿಂದ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ಸ್ಕಿನ್ ಎಷ್ಟು ಶೈನಿಂಗ್ ಆಗಿ ಕಾಣ್ತಾ ಇದೆ ಅಂತ. ಮುಟ್ಟಿದ್ರೆ ಬೆಣ್ಣೆ ಥರ ಪೀಲ್ ಆಗುತ್ತೆ, ಅಷ್ಟೊಂದು ಸ್ಮೂತ್ ಆಗುತ್ತೆ, ಸಾಫ್ಟ್ ಆಗುತ್ತೆ ಸ್ಕಿನ್.
ಫ್ರೆಂಡ್ಸ್, ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಪ್ರತಿದಿನ ನೀವು ಬಿಸಿಲಿಗೆ ಹೋಗಲಿ ಹೋಗದೇ ಇರಲಿ ಸನ್ಸ್ಕ್ರೀನನ್ನು ಅಪ್ಲೈ ಮಾಡೋದು ಮರಿಬಾರ್ದು. ಒಳ್ಳೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಾ ಇರಬೇಕು. ಅಂದರೆ ನಮಗೆ ಯಾವಾಗಲೂ ಸ್ಕಿನ್ನ ಸ್ಮೂತಾಗಿರುತ್ತೆ, ಡೆಡ್ ಸ್ಕಿನ್ ಆಗೋದಿಲ್ಲ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಯಾರಿಗೆಲ್ಲ ಮೇಕಪ್ ಸೆಟ್ ಆಗೋದಿಲ್ಲಲ್ವಾ ಅಂಥವ್ರಿಗೆ ನೀಟಾಗಿ ಮೇಕಪ್ ಸೆಟ್ ಆಗುತ್ತೆ. ಇಲ್ಲಿ ನೋಡಿ, ನಾನು ಫೇಸ್ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಶೈನಿಂಗ್ ಆಗಿ ಕಾಣ್ತಾ ಇದೆ, ಎಷ್ಟು ಬ್ರೈಟ್ನೆಸ್ ಆಗಿದೆ ಸ್ಕಿನ್ ಅಂತ. ನೀವೇನಾದರೂ ಬಾಡಿಗೆ ಆಯಿಲ್ ಅಪ್ಲೈ ಮಾಡೋದಾದರೆ ಸ್ನಾನಕ್ಕೆ ಹೋಗುವ ಅರ್ಧ ಗಂಟೆ ಮುಂಚೆ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ. ನಂತರ ಯಾವುದಾದ್ರೂ ಒಳ್ಳೆ ಹರ್ಬಲ್ ಸೋಪ್ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ವಾಶ್ ಮಾಡ್ಕೋಬೇಕು. ಬಾಡಿ ವಾಶ್ ಮಾಡಿಕೊಂಡು ಆದ ನಂತರ ಒಳ್ಳೆ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡೋದು ಮರಿಬೇಡಿ. ನೋಡಿ, ನಿಮ್ಮ ಸ್ಕಿನ್ ಎಷ್ಟೊಂದು ಕಲರ್ಫುಲ್ಲಾಗಿ ರೆಡಿ ಆಗುತ್ತೆ ಅಂತ, ಎಷ್ಟು ಶೈನಿಂಗ್ ಆಗುತ್ತೆ ಅಂತ. ಇವಾಗ ಬೇಸಿಗೆ ಕಾಲ ಬಂತು, ಮದುವೆ ಸೀಸನ್ ಕೂಡ ಬಂತು. ಅವಶ್ಯವಾಗಿ ಟ್ರೈ ಮಾಡಿ ಫ್ರೆಂಡ್ಸ, ಒಳ್ಳೆ ರಿಸಲ್ಟ್ ಬರುತ್ತೆ. Hundred and two hundred percent guarantee ಕೊಡ್ತೀನಿ. ನಿಮಗೇನಾದರೂ ಮಾಡ್ಕೊಳ್ಳೋದಕ್ಕೆ ಆಗದೇ ಇದ್ದರೆ ನನಗೆ ಕಮೆಂಟ್ ಹಾಕಿ, ನಾನೇ ರೆಡಿ ಮಾಡಿ ಕಳಿಸ್ತೇನೆ, ಅಮೌಂಟ್ ಆಗುತ್ತೆ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದಗಳು.